Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಸ್ವಲ್ಪ ಒಂದು ಮುಚ್ಚುಳನ ತೊಗೊಂಡು ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾನ ತೊಗೊಂಡು ನಿಂಬೆ ಹಣ್ಣಿಂದು ನಾವು ರಸನ ತೆಗೆದು ಅದ್ರ ಸಿಪ್ಪೆ ಎಸೆಯೋಕ್ಕೆ ಹೋಗ್ಬೇಡಿ, ಅದು ಕೂಡ ಉಪಯೋಗ ಆಗುತ್ತೆ. ಆ ಸಿಪ್ಪೆನ ತೊಗೊಂಡು ನಾನು ಈ ಚಾಕುಗಳು ಮತ್ತು ಕತ್ರಿಗಳು ಮತ್ತು ಸೌತೆಕಾಯಿ ಹೆರಿತೀವಲ್ಲ ಅದು ಒರೆಯುವಂಥದ್ದು ಎಲ್ಲನೂ ಕೂಡ ನೀಟಾಗಿ ನಾನು ಆ ಅಡುಗೆ ಸೋಡದಿಂದ ಮತ್ತು ನಿಂಬೆಹಣ್ಣಿನ ಸಿಪ್ಪೆಯಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಅದ್ರ ಜೊತೆಗೆ ಅದನ್ನು ವೇಸ್ಟು ಅಂತ ಮಿಕ್ಕಿದ್ದ ಎಸೆಯೋಕ್ಕೆ ಹೋಗಬೇಡಿ, ಅದರಿಂದನೂ ಕೂಡ ಸಿಂಕನ್ನು ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ಸಿಂಕು ಕ್ಲೀನ್ ಆಗುತ್ತೆ, ಸ್ಮೆಲ್ಲು ಕೂಡ ಬರಲ್ಲ. ಈ ನಿಂಬೆಹಣ್ಣಿಂದು ಸಿಪ್ಪೆಗಳಿಂದ ಅಡುಗೆ ಸೋಡಾನ ಹಾಕ್ಕೊಂಡು ಸ್ವಲ್ಪ ನಾವು ಈ ರೀತಿ ಸಿಂಕನ್ನು ಕ್ಲೀನ್ ಮಾಡೋದ್ರಿಂದ ಎಷ್ಟೇ ಹಳೆಯ ಕಲೆಗಳಿದ್ರೂ ಪಾಚಿ ಕಟ್ಟಿದ್ರೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಯಿತು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ ನಿಮಗೆ ಗೊತ್ತಿರಲೇಬೇಕು, ಮನೆ ಹೇಳಲೇಬೇಕು, ಇದನ್ನು ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನಾನು ದೋಸೆ ಹಿಟ್ಟನ್ನು ಇಟ್ಕೊಂಡಿದ್ದೆ, ಮೂರು ದಿವಸ ಆಗಿದೆ, ತುಂಬ ಚೆನ್ನಾಗಿ ಹುಳಿ ಬಂದಿದೆ. ದೇವ್ರ ಪಾತ್ರೆಗಳನ್ನ ಇದರಲ್ಲಿ ತೊಳೆದ್ರೆ ಯಾವುದೇ ಹುಣಸೆಹಣ್ಣು ಬೇಕಾಗಿಲ್ಲ, ಯಾವುದೇ ಪಿತಾಂಬರಿ ಪೌಡರ್ ಬೇಕಾಗಿಲ್ಲ, ಏನೂ ಬೇಡ ಫ್ರೆಂಡ್ಸ್. ಒಂದು ಸ್ಕ್ರಬ್ಬರು ಕೂಡ ಬೇಡ. ಬರೀ ಅದರಲ್ಲಿ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಬರೀ ಅದು ಹಿಟ್ಟಲ್ಲೇ ನಾನು ಎಲ್ಲ ಕೂಡ ದೇವ್ರ ಪಾತ್ರೆಗಳನ್ನ ಚೊಂಬನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂದರೆ ನಾನು ಇದನ್ನು ತೋರಿಸ್ಲೇಬೇಕು, ವಿಡಿಯೋ ಮಾಡಲೇಬೇಕು ಅಂದ್ಬಿಟ್ಟು ನಾನು ಮಾಡಿದೆ. ನೋಡಿ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಏನು ಅಂದರೆ ಏನೂ ಬೇಡ, ಅದರಲ್ಲೇ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಪಳ ಪಳ ಅಂತ ಹೊಳಿತಾ ಇರುತ್ತೆ. ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡ್ಕೊಳ್ಳಿ. ಕೆಲವೊಂದು ಸಲ ಹುಣಸೆಹಣ್ಣು ಇರಲ್ಲ, ಅಂಥ ಟೈಮಲ್ಲಿ ತುಂಬ ಹಿಂಸೆ ಆಗುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಅದ್ರದ್ದು ಹಿಟ್ಟಿದ್ರೆ, ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟಿದ್ರೆ ಅದರಲ್ಲೂ ಕೂಡ ಉಪಯೋಗ ಮಾಡ್ಕೋಬೋದು. ಯಾವುದೇ ರೀತಿ ಹಳೆಯ ಕರೆಗಳು ಕೂಡ, ಕಪ್ಪು ಕಲೆಗಳು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ಆ ಹಿಟ್ಟಲ್ಲಿ ನಾನು ತುಪ್ಪ ಕಾಯಿಸಿದ್ದೆ, ಬೆಣ್ಣೆ ನಾನು ಸ್ಟೋರ್ ಮಾಡ್ಕೊಂಡು ಈ ಬಾಟ್ಲೊಳಗಡೆ ಇಟ್ಕೋತೀನಿ. ಅದರಲ್ಲಿ ನೋಡಿ ಅದು ಕೂಡ ನಾನು ಯಾವುದೇ ರೀತಿ ಸೋಪ್ ಆಗಲಿ ಸ್ಕ್ರಬ್ ಆಗಲಿ ನಾನು ಯೂಸ್ ಮಾಡಿಲ್ಲ, ಅದನ್ನು ಇದರಲ್ಲೇ ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿತ್ತು ಅಂದರೆ ಒಂದು ಚೂರು ಜಿಡ್ನಂಶನೂ ಕೂಡ ಇರಲಿಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್. ನಾವು ಬೆಣ್ಣೆ ತೆಗೆದಾಗ ತುಪ್ಪ ಕಾಯಿಸಿದಾಗ ಮನೆಯೆಲ್ಲ ಜಿಡ್ನಂಶ, ಸಿಂಕು ಜಿಡ್ನಂಶ ಆಗ್ಬಿಡುತ್ತೆ, ಕೈಯೆಲ್ಲ ಜಿಡ್ನಂಶ ಆಗುತ್ತೆ. ಈ ರೀತಿಯ ಹಿಟ್ಟನ್ನ ಸಹಾಯದಿಂದ ನಾವು ಕ್ಲೀನ್ ಮಾಡೋದ್ರಿಂದ ಸಿಂಕು ಕೂಡ ಕ್ಲೀನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಅದೇ ರೀತಿ ಈ ಥರ ಬಾಟಲ್ಗಳಾಗಲಿ ಪಾತ್ರೆಗಳು ಅಷ್ಟೇ ನೋಡಿ, ನಾನು ಪಾತ್ರೆನೂ ಕೂಡ ತೋರಿಸ್ತಾ ಇದ್ದೀನಿ, ಒಂದು ಚೂರು ಗಲೀಜಿರಲ್ಲ. ಒಂದು ನಾನು ಸೋಪೇ ಯೂಸ್ ಮಾಡಿಲ್ಲ, ಸೋಪ್ ಇದೆ ಬಟ್ ನಾನು ಸೋಪೇ ಯೂಸ್ ಮಾಡಿಲ್ಲ, ಬರೀ ಆ ಹಿಟ್ಟಲ್ಲಿ ನಾನೆಲ್ಲ ಕ್ಲೀನ್ ಮಾಡಿದ್ದೀನಿ. ನಮ್ಮ ಕೈಗಳಿಗೂ ಕೂಡ ಯಾವುದೇ ರೀತಿ ಒಡೆಯಲ್ಲ. ಈಗ ಒಡೆಯೋ ಕಾಲ ಆಗಿರೋದ್ರಿಂದ ನಮ್ಮ ಹ್ಯಾಂಡ್ಸು ಕೂಡ ತುಂಬ ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ. ಈ ಇದರಲ್ಲಿ ಹುಳಿ ಅಂಶ ಒಳ್ಳೆ ಬ್ಯಾಕ್ಟೀರಿಯಾಗಳಿರೋದ್ರಿಂದ ಕೈಯು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಪಾತ್ರೆಗಳು ಕೂಡ ತುಂಬ ಪಳಪಳ ಅಂತ ಹೊಳಿತಾ ಇದ್ದಾವೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.